Chamaraja ಕ್ಷೇತ್ರದ ಸಂಸದರಾಗಿದ್ದಂಥ srinivas prasad ಅವರ ನಿಧನದಿಂದ ಇಡೀ ನಾಡೇ ಇವತ್ತಿನ ದಿವಸ ಕಂಬನಿ ಮಡಿಯುವಂಥದ್ದಾಗಿರುವಂಥದ್ದು. ಇವುಗಳ ಮಧ್ಯೆ ನಾಡಿನ ರಾಜಕೀಯ ನಾಯಕರು ಕೂಡ ತಮ್ಮದೇ ಆದಂಥ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇವುಗಳ ಮಧ್ಯೆ ಬಾಗಲಕೋಟೆಗೆ ಇವತ್ತಿನ ದಿವಸ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರು ಬಂದಿರುವಂಥದ್ದು. ಈ ಬಗ್ಗೆ ಅವರು ಏನು ಹೇಳ್ತಾರೆ ಅನ್ನೋಂಥದ್ದನ್ನ ಅವರು ಕೇಳ. ಸರ್, ಇವತ್ತು ಏನು ಸಂಸದರಾಗಿರ್ತಕ್ಕಂಥ srinivas prasad ಅವರು ತೀರ್ಕೊಂಡಿರುವಂಥದ್ದು, ಈ ಬಗ್ಗೆ ಏನು ಹೇಳ್ತಾರೆ?
ಹಿರಿಯ ನಾಯಕರು, ಸಚಿವರು ಆಗಿದ್ದ, ಸಂಸದರಾಗಿದ್ದಂಥ srinivas prasad ಅವ್ರನ್ನ ಕಳ್ಕೊಂಡು ನಾಡು ಬಡವಾಗಿದೆ. ಒಂದೊಂದೂವರೆ ತಿಂಗಳಿಂದ ನಾನು ಹೋಗಿ ಅವ್ರ ಜೊತೆ ಮಾತನಾಡಿ ಸುಮಾರು 1 ಗಂಟೆ ಕಾಲ ಅವ್ರ ಜೊತೆಗೆ ಕಾಲ ಕಳೆಯುವಂಥ ಅವಕಾಶ, ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿ ಪಕ್ಷವನ್ನು ಬಲಪಡಿಸೋದ್ರ ಬಗ್ಗೆನೂ ಅವ್ರ ಜೊತೆ ಚರ್ಚೆ ಮಾಡಿದ್ದೆ. ರಾಜ್ಯ ಹಾಗೂ ದೇಶದ ರಾಜಕೀಯದಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಿದ ಅವರು ಒಬ್ಬ ಪ್ರಭಾವಿ ದಲಿತ ಮುಖಂಡರಾಗಿ ಗುರುತಿಸಿಕೊಂಡಿದ್ದರು. ಅವರ ನಿಧನದಿಂದ ನಾಡು ಒಬ್ಬ ಹಿರಿಯ ನಾಯಕನ ಕಳ್ಕೊಂಡು ಬಡವಾಗಿದೆ. ಅವರ ಆತ್ಮಕ್ಕೆ ಸದ್ಗತಿ ಪ್ರಾರ್ಥಿಸುತ್ತಾ ಅವರ ಕುಟುಂಬ ಅಭಿಮಾನಿಗಳಿಗೆ ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ಸರ್, ತಾವು ಕೂಡ ಬಹಳಷ್ಟು ವೈಯಕ್ತಿಕವಾಗಿ ಅವ್ರ ಜೊತೆನೂ ಒಡನಾಟವನ್ನು ಹೊಂದಿದ್ರಿ, ಆ ಬಗ್ಗೆ ತಾವು ಹೇಳೋದು?
ಅಲ್ಲ, ಭಾಳ ವರ್ಷ ಕಾಲ ಅವರ ನಮ್ಮ ಸಂಬಂಧ ಚೆನ್ನಾಗಿತ್ತು. ಅನೇಕ ಬಾರಿ ಅವ್ರು ನಮ್ಮ ಮನೆಗೆ ಬಂದಿದ್ದರು, ನಾನು ಅವ್ರ ಮನೆಗೆ ಹೋಗಿದ್ದೆ, ಅನೇಕ ವಿಷಯಗಳು ಚರ್ಚೆ ಮಾಡಿದ್ದೆ, ಅನೇಕ ಸಲಹೆಗಳನ್ನು ಕೊಡ್ತಾಯಿದ್ದರು. ಅವರಷ್ಟು ಬುದ್ಧಿವಂತರು, ರಾಜಕೀಯ ಮುತ್ಸದ್ದಿ ಭಾಳ ಅಪರೂಪ. ಅಂಥ ವ್ಯಕ್ತಿ ಜೊತೆಗೆ ಅನೇಕ ವಿಷಯಗಳು ಚರ್ಚೆ ಮಾಡಿ ದೇಶದ ಆಗುಗಳಿಗೆ ಚರ್ಚೆ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಅಂಥವ್ರನ್ನ ಕಳ್ಕೊಂಡು ಇವತ್ತು ದೇಶ ರಾಜ್ಯ ಬಡವಾಗಿದೆ. ಮತ್ತೊಮ್ಮೆ ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ.
ಇದಿಷ್ಟು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರ ಮಾತಾಗಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಸೈಯದ್ ಇನಾಮದಾರ್ ಜೊತೆ ಮಲ್ಲಿಕಾರ್ಜುನ ಉಸ್ಮಾನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.